ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ನಿನ್ನೆ ಅಮೆರಿಕದಿಂದ ಒಂದು ದೊಡ್ಡ ನ್ಯೂಸ್ ಹಾಗೂ ಸ್ಟಾಕ್ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ನ್ಯೂಸ್ ಬರೋದಿತ್ತು. ಆ ನ್ಯೂಸ್ ಬಂದಿದೆ. ಆ ನ್ಯೂಸ್ ಯಾವ ರೀತಿ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ one ninety five points positive performance ಕಂಡುಬಂದಿದೆ, zero point two seven percent. ಹಾಗೆ ಇವತ್ತಿನ ವಾಲಟಿಲಿಟಿಯನ್ನು ನೋಡಬಹುದು. ಆಕ್ಚುಲಿ ಇವತ್ತು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಅದರ ನಂತರ ಮೇಲೆ ಹೋಯ್ತು ಮಾರ್ಕೆಟ್, ಮತ್ತೆ ಕೆಳಗಡೆ, ಮತ್ತೆ ರಿಕವರಿ. ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ನಿನ್ನೆ ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿದ್ದೆ, ಇವತ್ತು ಮಂತ್ಲಿ ಎಕ್ಸ್ಪೈರಿ ಇರುತ್ತೆ. ಯೂಶಲಿ ಮಂತ್ಲಿ ಎಕ್ಸ್ಪೈರಿ ದಿನ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ, ನೋಡಬಹುದು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಮೂವತ್ತೊಂದು ಪಾಯಿಂಟ್ಸ್ ಅಥವಾ zero point one four percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನು ನಮ್ಮ ಮಾರ್ಕೆಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ನಾವು ಸ್ವಲ್ಪ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಕೂಡ ಗಮನ ಕೊಟ್ರೆ, ಮೊದಲಿಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೋಡಿದ್ರೆ ನಿಫ್ಟಿ ಫಿಫ್ಟಿಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. Next fifty one percent rally ಕಂಡು ಬಂದಿದೆ. ಹಂಡ್ರೆಡ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ನಿನ್ನೆ mid cap and small cap stock ಗಳು ಸ್ವಲ್ಪ ಡೌನ್ ಫಾಲ್ ಆಗಿದ್ವು, ಅಂದ್ರೆ ಅರೌಂಡ್ ಟೂ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಆಗಿದ್ವು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. Small cap hundred zero point six four percent positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಫಿಫ್ಟಿ ನೋಡಬಹುದು, ಹತ್ತತ್ರ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಇದ್ರಲ್ಲಿ ಸ್ವಲ್ಪ ರಿಕವರಿ ಇವತ್ತು ಕಂಡು ಬಂತು. ಹಾಗಂತ ಪೂರ್ತಿ ಏನು ರಿಕವರಿ ಆಗಿಲ್ಲ, ಬಟ್ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳಲ್ಲಿ ಕಂಡು ಬಂತು. ಮೈಕ್ರೋ ಕ್ಯಾಪ್ ಅಲ್ಲಿ more than one percent positive performance ಕಂಡು ಬಂತು. ತದನಂತರ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು ಸ್ವಲ್ಪ ಲ್ಯಾಗಿಂಗ್ ಅಂತಂದ್ರೆ I T sector ಅಂತ ಹೇಳ್ಬೋದು. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ I T ಸ್ಟಾಕ್ಗಳು ಕೂಡ. ಅದರ ನಂತರ ಮೀಡಿಯಾ ಡೌನ್ ಇದೆ ಪರ್ಫಾರ್ಮೆನ್ಸ್, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, more than one percent rally ಕಂಡು ಬಂದಿದೆ. ನಂತರ ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ. Realty almost flattish performance, health care ಸ್ವಲ್ಪ ಡೌನ್ ಆಗಿದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಈ ಕಡೆ ತುಂಬಾ ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲ ಅಥವಾ ಬ್ಯಾಡ್ ಪರ್ಫಾರ್ಮೆನ್ಸ್ ಅಲ್ಲ, ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮೆಜಾರಿಟಿ ಸೆಕ್ಟರ್ಸ್ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಕಡೆ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಎಲ್ಲಿ ಹೆವಿ ವೆಯ್ಟ್ ಇದೆಯೋ ಅಂತ ಕಡೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಯಿಲ್ ಅಂಡ್ ಗ್ಯಾಸ್ ನೋಡಬಹುದು almost flat, I T flat. So ನಂತರ ಸ್ವಲ್ಪ ಇಂಡೆಕ್ಸ್ಗೆ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ಫೈನಾನ್ಷಿಯಲ್ ಸರ್ವಿಸಸ್ ಅಂತ ಹೇಳ್ಬೋದು. ಇದು ಓವರ್ ಆಲ್ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಇವತ್ತು ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನಿನ್ನೆ ತರ ಡೌನ್ ಫಾಲ್ ಏನ್ ಕಂಡು ಬರ್ಲಿಲ್ಲ ಅಥವಾ ನಿನ್ನೆ ಡೌನ್ ಫಾಲ್ ಕಂಟಿನ್ಯೂ ಆಗ್ಲಿಲ್ಲ ಇವತ್ತು. ಸೊ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತು. ಎಸ್ಪೆಷಲಿ ಎಕ್ಸ್ಪೈರಿ ಡೇ ಬೇರೆ ಆಗಿತ್ತು, ಹಾಗಾಗಿ ಕುತೂಹಲ ಅಂತೂ ಇತ್ತು ಯಾವ ರೀತಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಇದ್ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ನಮ್ಮ ಮಾರ್ಕೆಟ್ ಕೊಡ್ತು. ಹಾಗೆ ಈ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಇಂಟರ್ನ್ಯಾಷನಲ್ ಇಂದ ಬಂದಂತ ನ್ಯೂಸ್ಗಳು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತಹ ಸಾಧ್ಯತೆ ಇದೆ. ಎಸ್ಪೆಷಲಿ ನಿನ್ನೆ ಅಮೆರಿಕದಿಂದ ಒಂದು ನ್ಯೂಸ್ ಬರಬೇಕಾಗಿತ್ತು.
ನ್ಯೂಸ್ ಬಂತು. ನ್ಯೂಸ್ ಬಂದ ನಂತರ ಕೂಡ ಡೌ ಜೋನ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು. ಸೊ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಂದ್ರೆ ಅಟ್ಲೀಸ್ಟ್ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಲ್ಲೇ ಹತ್ರ ಬಂದಿದ್ದಾಗ ಮಾತ್ರ ಕೆಲವು ಸಲ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಓಪನಿಂಗ್ ಡೌನ್ ಅಲ್ಲಿ ಆಯ್ತು. ಅದರ ನಂತರ ನೋಡಬಹುದು ಎಷ್ಟು ಸ್ಟೀಪ್ ಡೌನ್ ಫಾಲ್ ಕಂಡು ಬಂತು ಅಂತ. ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಸೊ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಬಟ್ ಕೊನೆಯಲ್ಲಿ ಒಳ್ಳೆ ರಿಕವರಿಯನ್ನ ಮಾಡಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಡೌ ಜೋನ್ಸ್ ಕೊಡ್ತು. ಹಾಗಾದ್ರೆ ಬಂದಿರುವಂತ ಡೇಟಾ ಯಾವ ರೀತಿ ಇದೆ, ಸೊ ಅದನ್ನ ನಾವು ನೋಡೋದಾದ್ರೆ, ಹಾಗೆ ಬರಬೇಕಾಗಿದ್ದದ್ದು ಜಿ ಡಿ ಪಿ ಡೇಟಾ. ಇಲ್ಲಿ ನೋಡಬಹುದು, ಡೇಟ್ ಕೂಡ ಇದೆ, ಫೆಬ್ರವರಿ ಟ್ವೆಂಟಿ ಏಟ್ ನಿನ್ನೆದು. ಫೋರ್ಕಾಸ್ಟ್ ಇತ್ತು ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಬರ್ಬೋದು ಅಂತ, ಬಟ್ ಬಂದಿದ್ದು three point two percent. So ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಆಗಿದೆ, ಆದ್ರೆ ಬಿಗ್ ಡೌನ್ ಫಾಲ್ ಅಲ್ಲ. ಸೊ ಇದು ನಮಗೆ ಪಾಸಿಟಿವ್ ಮೊಮೆಂಟಮ್ ಅನ್ನೇ ತಂದ್ಕೊಟ್ಟಿದೆ ಆಕ್ಚುಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಏನು ಅಮೆರಿಕನ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿ ಏನು ಪರ್ಫಾರ್ಮ್ ಮಾಡೋದಿಲ್ಲ. But most of the time American market ಇಡೀ ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಅದನ್ನು ನಾವು ಸಾಕಷ್ಟು ಸಲ ನೋಡಿದ್ದೀವಿ ಕೂಡ. ಸ್ಟಿಲ್ ಡೇಟಾ ಅಂತೂ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಇದ್ರಲ್ಲಿ ಎಕ್ಸ್ಪೆಕ್ಟೇಷನ್ ಹತ್ರನೇ ಬಂದಿದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ. In case three point three expectation ಇದೆ, ಇಲ್ಲಿ ತ್ರೀ ಬಂದಿತ್ತು ಅಂತಂದ್ರೆ ಅಥವಾ two point eight two point nine ಬಂದಿತ್ತು ಅಂತಂದ್ರೆ ಮೇ ಬಿ ರಿಯಾಕ್ಷನ್ ದೊಡ್ಡ ಮಟ್ಟದಲ್ಲಿ ಇರ್ತಿತ್ತೇನೋ. ಬಟ್ ಆ ರೀತಿ ಏನಾಗ್ಲಿಲ್ಲ. ಹಾಗಾಗಿ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ಡೌ ಜೋನ್ಸ್ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ನಿನ್ನೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ I T sector ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದೆ ಈಗಲೂ ಕೂಡ. ಹಾಗಾಗಿ ಇವತ್ತು ನಮ್ಮ I T sector ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೀವು ಇಲ್ಲಿ ರಾಯ್ಟರ್ಸ್ ಹೆಡ್ಲೈನ್ ಕೂಡ ನೋಡಬಹುದು, U S economy on firmer footing heading into first quarter. ನಿನ್ನೆ ಡೇಟಾ ರಿಲೀಸ್ ಆದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಅಥವಾ ಅಮೆರಿಕನ್ ಎಕಾನಮಿ ರೈಟ್ ಪಾತ್ ಅಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಇವ್ರು ಹೇಳಿದ್ದಾರೆ. ಸೊ ಆಸ್ ಆಫ್ now ಸರಿದಾರಿಯಲ್ಲಿ ಹೋಗ್ತಾ ಇದೆ. ಸೊ ಇದೇ ರೀತಿ ಮುಂದುವರೆದ್ರೆ ಖಂಡಿತ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಹಲವಾರು ಎಕನಾಮಿಸ್ಟ್ ಗಳ ರಿಯಾಕ್ಷನ್. ಹಾಗೆ ಮಿಂಟ್ ಹೆಡ್ಲೈನ್ ಕೂಡ ನೋಡಬಹುದು, U S fourth quarter G D P growth revise slightly lower. ಅಂದ್ರೆ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಸ್ಲೈಟ್ ಚೇಂಜಸ್. ಹಾಗಾಗಿ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ಅಂತ ಹೇಳ್ಬೋದು. ಅದರ ನಂತರ ನಾವು ಗ್ಲೋಬಲ್ ಮಾರ್ಕೆಟ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ ನೋಡಿದ್ರೆ, ಮೊದಲಿಗೆ ಡೌ ಜೋನ್ಸ್ ಫ್ಯೂಚರ್ ನೋಡಿದ್ರೆ ಒನ್ ಟ್ವೆಂಟಿ ಪಾಯಿಂಟ್ಸ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ ಡೌ ಜೋನ್ಸ್ ನ ಫ್ಯೂಚರ್ಸ್. ಇಲ್ಲೇನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸ್ಟಿಲ್ ನಮ್ಮ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ಮಾತ್ರ ನಿನ್ನೆ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಉಳಿದಂತೆ ಸಾಕಷ್ಟು ಮಾರ್ಕೆಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಆಕ್ಚುಲಿ ಡ್ಯೂರಿಂಗ್ ನಮ್ಮ ಮಾರ್ಕೆಟ್ ಓಪನ್ ಇದ್ದಾಗ ಇನ್ನೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು ಇಲ್ಲಿ ಸಾಕಷ್ಟು ಇಂಡೈಸಸ್ಗಳು. ಈಗ ಸ್ವಲ್ಪ ನೆಗೆಟಿವ್ ತಿರುಗಿದಾವೆ ಕೆಲವು. But most of the European markets still positive ಆಗಿ ಟ್ರೇಡ್ ಆಗ್ತಿದ್ದಾವೆ, ಇವನ್ ಏಷ್ಯನ್ ಮಾರ್ಕೆಟ್ಸ್ ಕೂಡ. ಹಾಗಾಗಿ ಎಕ್ಸ್ಟ್ರಾ ಪ್ರೆಷರ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬರಲಿಲ್ಲ. ಬಟ್ ಪ್ರೆಷರ್ ಇದ್ದಿದ್ದು ನಮ್ಮಲ್ಲೇ, ಯಾಕಂದ್ರೆ ಎಕ್ಸ್ಪೈರಿ ಡೇ ಆಗಿದ್ರಿಂದ ಪ್ರೆಷರ್ ಇಲ್ಲೇ ಇತ್ತು. ಹಾಗಾಗಿ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ತುಂಬಾ ಇಂಪಾರ್ಟೆಂಟ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಜಿ ಡಿ ಪಿ ಡೇಟಾ ಕೂಡ ರಿಲೀಸ್ ಆಗೋದಿದೆ. ನೀವು ಇಲ್ಲಿ ನೋಡಬಹುದು, ಫೆಬ್ರವರಿ ಟ್ವೆಂಟಿ ನೈನ್ ಫೋರ್ಕಾಸ್ಟ್ ನೋಡಬಹುದು, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದೆ. Last time seven point six percent ಬಂದಿತ್ತು, ಈಗ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಅರೌಂಡ್ ಐದು ಐದುವರೆಗೆ ಅಥವಾ ಆರು ಗಂಟೆ ಒಳಗಡೆ ರಿಲೀಸ್ ಆಗುತ್ತೆ. ಆಸ್ ಆಫ್ now ಇನ್ನೂ ರಿಲೀಸ್ ಆಗಿಲ್ಲ.
ಇದ್ರ ಕಡೆ ಕೂಡ ನಿಮ್ಮ ಗಮನ ಇರಲಿ. ಇದರ ಪರ್ಫಾರ್ಮೆನ್ಸ್ ಮೇಲೆ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಏನಾದರೂ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿ ಬಂದ್ರೆ ಆಬ್ವಿಯಸ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು, ಅಥವಾ ಎಕ್ಸ್ಪೆಕ್ಟೇಷನ್ಗಿಂತ ತುಂಬಾ ಡಿಫರೆನ್ಸ್ ಆದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಅಂತ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಇನ್ ಕೇಸ್ ಸಿಕ್ಸ್ ಪರ್ಸೆಂಟ್ ಅಂದ್ರೆ six point six percent expectation ಇದೆ, six point three, six point two ಈ ರೀತಿ ಬಂದ್ರೆ ಅದನ್ನ ಮಾರ್ಕೆಟ್ ನೆಗೆಟಿವ್ ಆಗಿ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ಅಮೆರಿಕದಂತೂ ಈಗಾಗಲೇ ಬಂದಿದೆ, ಅದಕ್ಕೆ ಮಾರ್ಕೆಟ್ ರಿಯಾಕ್ಷನ್ ಕೂಡ ಗೊತ್ತಾಗಿದೆ. ಸೊ ನೋಡೋಣ ನಮ್ಮ ಜಿ ಡಿ ಪಿ ಡೇಟಾ ಯಾವ ರೀತಿ ಬರುತ್ತೆ ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಸ್ ಅನ್ನು ತಿಳ್ಕೊಳ್ಳೋಣ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.